ಇದು ಹಬ್ಬಗಳ ಪರ್ವ. ಗಣೇಶ ಚತುರ್ಥಿ, ಕ್ರೈಸ್ತರ ಮೊಂತಿ ಫೆಸ್ತ್, ಮುಸ್ಲಿಂ ಬಾಂಧವರ ಈದ್ ಮಿಲಾದ್ ಹಬ್ಬಗಳು ಸಾಲು ಸಾಲಾಗಿ ಬಂದಿವೆ. ಗಣೇಶ ಚತುರ್ಥಿ ಹಾಗೂ ಮೊಂತಿ ಫೆಸ್ತ್ ಹಬ್ಬಕ್ಕೆ ತರಕಾರಿ ಖಾದ್ಯಗಳಿಗೆ ಬೇಡಿಕೆ ಹೆಚ್ಚು. ಈ ನಿಟ್ಟಿನಲ್ಲಿ ಸ್ಥಳೀಯ ಕೃಷಿಕರಿಗೆ ಹೆಚ್ಚಿನ ಸಹಾಯವಾಗಲೆಂಬ ನಿಟ್ಟಿನಲ್ಲಿ ಮಲ್ಪೆ ಸಮೀಪದ ತೊಟ್ಟಂ ಸಂತ ಅನ್ನಮ್ಮ ದೇವಾಲಯದಲ್ಲಿ ಮೊಂತಿ ಫೆಸ್ತ್ ಸಂದರ್ಭದಲ್ಲಿ ಕೃಷಿಕರು ತಮ್ಮ ತೋಟದಲ್ಲಿ ತಾವೇ ಬೆಳೆದ ತರಕಾರಿಗಳನ್ನು ನೇರವಾಗಿ ತಂದು ಮಾರಾಟ ಮಾಡುವ ನಿಟ್ಟಿನಲ್ಲಿ ತರಕಾರಿ ಸಂತೆ ಎಂಬ ಹೆಸರಿನಲ್ಲಿ ಸೆಪ್ಟೆಂಬರ್ ಆರು ಮತ್ತು ಏಳರಂದು ಎರಡು ದಿನಗಳ ಮಾರಾಟ ಮೇಳವನ್ನು ಆಯೋಜಿಸಿದೆ. ತೊಟ್ಟಂ, ತೆಂಕನಿಡಿಯೂರು, ಬಡನಿಡಿಯೂರು, ಮಲ್ಪೆ ಭಾಗದ ಹಲವಾರು ರೈತರು ತಮ್ಮ ತೋಟದಲ್ಲಿ ಸಾವಯವ ಗೊಬ್ಬರಗಳನ್ನು ಹಾಕಿ ಬೆಳೆಸಿದೆ ಬೆಂಡೆಕಾಯಿ, ಹೀರೆ, ಹರಿವೆ, ಹಲಸಂಡೆ, ಬಸಳೆ ಹಾಗೂ ಇತರ ತರಕಾರಿಗಳನ್ನು ಕೊಯ್ದು ತಂದು ಮಾರಾಟಕ್ಕೆ ಇಟ್ಟಿದ್ದು, ತೊಟ್ಟಂ ಚರ್ಚ್ ವ್ಯಾಪ್ತಿಯಲ್ಲದೆ ಪಕ್ಕದ ಚರ್ಚುಗಳ ಸದಸ್ಯರು ಕೂಡ ಶುದ್ಧ ಸಾವಯವ ತರಕಾರಿಗಳನ್ನು ಖರೀದಿಸಿದರು. ಇಲ್ಲಿ ಯಾವುದೇ ಮಧ್ಯವರ್ತಿಗಳು, ದಳ್ಳಾಲಿಗಳ ಕಿರಿಕಿರಿ ಇಲ್ಲದೆ ನೇರವಾಗಿ ರೈತರು ತಮ್ಮ ತೋಟದಲ್ಲಿ ಬೆಳೆದ ತರಕಾರಿಗಳನ್ನು ಮಾರಾಟ ಮಾಡಲು ಅವಕಾಶ ನೀಡಲಾಗಿದೆ. ತೊಟ್ಟಂ ದೇವಾಲಯದ ಕಥೋಲಿಕ್ ಸಭಾ ಸಂಘಟನೆ ಈ ವಿಶಿಷ್ಟ ಪ್ರಯತ್ನಕ್ಕೆ ಕೈ ಹಾಕಿದ್ದು, ಸ್ಥಳೀಯ ಸರ್ವಧರ್ಮ ಸಮನ್ವಯ ಸಮಿತಿ ಕೂಡ ಕೈ ಜೋಡಿಸಿದೆ. ಇಲ್ಲಿ ನೇರವಾಗಿ ರೈತರಿಂದ ಗ್ರಾಹಕರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ತರಕಾರಿ ಲಭಿಸುತ್ತಿದ್ದು, ಕೇವಲ ನಗದು ವ್ಯವಹಾರಕ್ಕೆ ಅವಕಾಶವಿದ್ದು, ಯಾವುದೇ ಡಿಜಿಟಲ್ ಪೇಮೆಂಟ್ ವ್ಯವಸ್ಥೆಗೆ ಅವಕಾಶ ನೀಡಿಲ್ಲ. ಅಲ್ಲದೆ ತರಕಾರಿಗಳನ್ನು ಕೊಂಡೊಯ್ಯಲು ಬರುವಾಗ ಕಡ್ಡಾಯವಾಗಿ ಪರಿಸರ ಸ್ನೇಹಿ ಚೀಲಗಳನ್ನು ತರಲು ಸೂಚಿಸಲಾಗಿರುವುದು ಮತ್ತೊಂದು ವಿಶೇಷ. ಇದೇ ವೇಳೆ ಮೊಂತಿ ಫೆಸ್ತ್ ಅಥವಾ ತೆನೆ ಹಬ್ಬ ಕುಟುಂಬದ ಹಬ್ಬವಾಗಿ ಆಚರಿಸಲ್ಪಡುವುದರಿಂದ ಚರ್ಚಿನ ಸಂತ ವಿನ್ಸೆಂಟ್ the Paul society ಸದಸ್ಯರು ಚರ್ಚ್ ವ್ಯಾಪ್ತಿಯ ಬಡ ಕುಟುಂಬಗಳಿಗೆ ಹಬ್ಬವನ್ನು ಆಚರಿಸಲು ಬೇಕಾದ ವಸ್ತುಗಳನ್ನು ನೀಡಿ ಸಹಕರಿಸಿ ಪ್ರತಿಯೊಬ್ಬರು ತೆನೆ ಹಬ್ಬವನ್ನು ಸಂತೋಷದಿಂದ ಕುಟುಂಬ ಸಮೇತರಾಗಿ ಆಚರಿಸಲು ಸಹಕಾರ ನೀಡಲಿದೆ.
ಗಣೇಶ ಚತುರ್ಥಿ, ಮೊಂತಿ ಫೆಸ್ತ್ ಹಬ್ಬಗಳು ನೇರವಾಗಿ ಪರಿಸರಕ್ಕೆ ಸಂಬಂಧಪಟ್ಟಿದ್ದು, ಸ್ಥಳೀಯ ಕೃಷಿಕರಿಗೆ ಸಹಾಯ ಮಾಡುವುದರೊಂದಿಗೆ ಸರ್ವಧರ್ಮೀಯ ಕೃಷಿಕರನ್ನು ಪ್ರೋತ್ಸಾಹಿಸಿ ಸಾವಯವ ಮಾದರಿಯಲ್ಲಿ ರೈತರಿಗೆ ತರಕಾರಿ ಮತ್ತು ಆಹಾರೋತ್ಪನ್ನಗಳನ್ನು ಬೆಳೆಯಲು ನಾವು ಉತ್ತೇಜಿಸುವ ಜೊತೆಗೆ ಗ್ರಾಹಕರಿಗೂ ನೇರವಾಗಿ ರೈತರಿಂದ ಖರೀದಿಗೆ ಅವಕಾಶ ಮಾಡಿಕೊಡಬೇಕು ಎಂಬ ಕಲ್ಪನೆಯೊಂದಿಗೆ ಈ ತರಕಾರಿ ಸಂತೆ ಸಂಘಟಿಸಲಾಗಿದೆ. ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಗುಣಮಟ್ಟದ ತರಕಾರಿ ಸಾರ್ವಜನಿಕರಿಗೆ ಇಲ್ಲಿ ಲಭ್ಯವಾಗುತ್ತಿದೆ ಎನ್ನುತ್ತಾರೆ ಚರ್ಚಿನ ಪ್ರಧಾನ ಧರ್ಮಗುರು ವಂದನೀಯ ಡೆನಿಸ್ ಡೇಸಾ.
ಸಾಲು ಸಾಲಾಗಿ ಹಬ್ಬಗಳು ಬರ್ತಾ ಇವೆ. ನಾಳೆ ಗಣೇಶ್ ಚತುರ್ಥಿ ಹಬ್ಬ. ನಮ್ಮ ಹಿಂದೂ ಬಾಂಧವರಿಗೆಲ್ಲರಿಗೂ ನಾನು ಈ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ನಾಡಿದ್ದು ಮೊಂತಿ ಫೆಸ್ತ್, ತೆನೆ ಹಬ್ಬ, ಮಾತೆ ಮರಿಯಮ್ಮನವರ ಹುಟ್ಟುಹಬ್ಬ. ನಾಡಿದ್ದು ಶನಿವಾರ ಈದ್ ಮಿಲಾದ್. ನೋಡಿ, ಎಷ್ಟು ಎಲ್ಲ ಧರ್ಮಗಳ ಹಬ್ಬ. ಈ ಎಲ್ಲ ಹಬ್ಬಗಳು ಹೆಚ್ಚಾಗಿ ಮೊಂತಿ ಫೆಸ್ತ್, ಗಣೇಶ್ ಚತುರ್ಥಿ, ಶ್ರೀ ಕೃಷ್ಣ ಜನ್ಮಾಷ್ಟಮಿ ಪ್ರಕೃತಿಗೆ ಸಂಬಂಧಪಟ್ಟ ಹಬ್ಬ, ಪರಿಸರಕ್ಕೆ ಸಂಬಂಧಪಟ್ಟ ಹಬ್ಬಗಳು. ಯಾಕಂದ್ರೆ ಈಗ ಎಲ್ಲ ಪ್ರಕೃತಿ ಹಚ್ಚ ಹಸಿರು ಕಾಣ್ತಾ ಇದೆ, ಹೂಗಳು ಕಾಣ್ತಾ ಇವೆ, ಈ ತರಕಾರಿ ಕಾಣ್ತಾ ಇವೆ, ನಮ್ಮ ಬೆಳೆ ಕಾಣ್ತಾ ಇದೆ. ಎಲ್ಲ ತೆನೆ ಹಬ್ಬ, ಕುರಾಲ್ ಪರ್ವ ಎಲ್ಲ ಪ್ರಕೃತಿಗೆ ಸಂಬಂಧಪಟ್ಟ ಹಬ್ಬಗಳು. ಹೀಗಿರುವಾಗ ನಮ್ಮ ಮೊಂತಿ ಫೆಸ್ತ್ ಕೂಡ ನಾವು ತರಕಾರಿಗೆ ಸಂಬಂಧಪಟ್ಟದ್ದು ಮತ್ತು ಈ ಪ್ರದೇಶದಲ್ಲಿ ಮೀನು ಕೂಡ ನಾವು ಸೇವಿಸ್ತೇವೆ. ನಮ್ಮ ತೊಟ್ಟಂ ಕಥೋಲಿಕ್ ಸಭಾ ಘಟಕ ಇದೆ, ಶ್ರೀ ಸಾಮಾನ್ಯರ ಒಂದು ಸಂಘ. ಅವರಿಗೆ ನಾನು ಯಾವಾಗಲೂ ಸ್ವಲ್ಪ ಎಂತ ಹೇಳ್ತಾರೆ, ಕೀ ಕೊಡುವುದು, ಸ್ವಲ್ಪ ಕೋಕ್ಸ್ ಮಾಡುವುದು, ಎಂತ ಮಾಡಿದ್ದೇ ಮಾಡ್ತೀರಿ, ಬೇರೆ ಹೊಸ ಹೊಸ ವಿಚಾರವನ್ನ ತೆಗೆದುಕೊಳ್ಳಿ. ನನ್ನ ಬಳಿ ಬಂದರು ಅವರ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ನಾವೊಂದು ಹೊಸ ಪ್ರಯೋಗ ಮಾಡುತ್ತೇವೆ. ಏನು ಪ್ರಯೋಗ? ನಾವು ತರಕಾರಿ ತರುತ್ತೇವೆ. ಯಾಕೆ? ಮತ್ತು ಒಂದೊಂದೇ ವಿಚಾರಗಳನ್ನು ವಿಚಾರ ವಿನಿಮಯ ಮಾಡಿದೆವು. ಮೊದಲನೇದಾಗಿ ನಮ್ಮ ಸ್ಥಳೀಯ ಕೃಷಿಕರಿಗೆ ಪ್ರೋತ್ಸಾಹ ನೀಡುವುದಕ್ಕಾಗಿ. ಈಗ ಜಾಸ್ತಿ ಹೆಚ್ಚು ಮಂದಿ ಕೃಷಿ ಮಾಡೋದಿಲ್ಲ, ಯಾಕಂದ್ರೆ ಈ ಸ್ಥಳೀಯ ಕೃಷಿಕರು ಕಷ್ಟಪಟ್ಟು ಕೆಲಸ ಮಾಡೋದು, ಅವರಿಗೆ ಅದರ ಪ್ರತಿಫಲ ಸಿಗುವುದಿಲ್ಲ. ಮಧ್ಯವರ್ತಿಗಳು, ಮಿಡಲ್ ಮ್ಯಾನ್ ಅಂತ ಹೇಳ್ತೇವೆ, ಅವರಿಗೆ ಅದರ ಹಣ ಹೋಗುವುದು. ಪಾಪ ಇವರು ಕೆಲಸ ಮಾಡಿದೆ ಬಂತು. ನಾವು ಸರ್ವಧರ್ಮ ಸೌಹಾರ್ದ ಸಮಿತಿಯನ್ನು ಕೂಡ ಆಹ್ವಾನಿಸಿದೆವು, ಅವರು ಕೂಡ ಬಂದಿದ್ರು. ನನ್ನ ಆಲೋಚನೆ ಇತ್ತು, ನಮ್ಮ ಸ್ಥಳೀಯ ಕೃಷಿಕರು ಯಾವ ಧರ್ಮದವರೇ ಆಗಲಿ ಅವರಿಗೆ ನಾವು ಪ್ರೋತ್ಸಾಹ ನೀಡಿ ಆ ಪ್ರೋತ್ಸಾಹ ಧನ ಸಿಗ್ಬೇಕು, ಹಣ ಸಿಗ್ಬೇಕು, ಅದು ಒಂದು. ಎರಡನೇದಾಗಿ ಫ್ರೆಶ್ ಫ್ರೆಶ್ ವೆಜಿಟೇಬಲ್ ಅಪರೂಪ ಸಿಗುವುದೀಗ. ಮೂರನೇದು ಸಾವಯವ ಗೊಬ್ಬರ, ಆರ್ಗ್ಯಾನಿಕ್, ಎಲ್ಲರೂ ಮಾತನಾಡ್ತಾರೆ ಈಗ, ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು. ನಾಲ್ಕನೇದಾಗಿ ಮನೆ ಬಾಗಿಲಿಗೆ ಈ ತರಕಾರಿ ಬರಬೇಕು. ಮನೆ ಬಾಗಿಲಿಗೆ, ನಿಮ್ಮ ಮನೆ ಬಾಗಿಲಿಗೆ ಬರಲಿಲ್ಲ, ಚರ್ಚ್ ಬಾಗಿಲಿಗೆ ಬಂದಿದೆ. ಚರ್ಚ್ ಅಂದ್ರೆ ನಿಮ್ಮ ಮನೆ ಅಲ್ವಾ? ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರಲ್ವಾ? ಒಂದೇ ಸೂರಿನಡಿ ಎಲ್ಲ ತರಕಾರಿಗಳು ಇದು ಸಿಗ್ಬೇಕಂತ ಇದು ಒಂದು ನಮ್ಮ ಪ್ರಯತ್ನ. ಬಹಳ ಕಷ್ಟಪಟ್ಟು ಎಲ್ಲೆಲ್ಲಿ ಹೋಗಿ ಇವರು ತರಕಾರಿಗಳನ್ನು ತಂದಿದ್ದಾರೆ. ಇದೊಂದು ಸಣ್ಣ ಪ್ರಯತ್ನ, ಮೊದಲ ಪ್ರಯತ್ನ. ಇದರಲ್ಲಿ ಲಾಭ ಮಾಡಲಿಕ್ಕಿಲ್ಲ. ನಾನು ಹೇಳಿದ್ದೇನೆ, ನಿಮಗೆ ಲಾಭ ಇಲ್ಲ, ಕೇವಲ ಸೇವೆ ಮಾತ್ರ, ಸರ್ವಿಸ್. ನೆಕ್ಸ್ಟ್ ಇಯರ್ ಬೇಕಾದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಮತ್ತು ಸರ್ವಧರ್ಮ ಸೌಹಾರ್ದ ಸಮಿತಿ ರಮೇಶ್ ತಿಂಗಳಾರು ಹೇಳಿದ್ದಾರೆ, ನಾವು ಕೂಡ ಬರ್ತೇವೆ ಫಾದರ್. ಈ ಬಾರಿ ಸ್ವಲ್ಪ ಟೈಮ್ ಕಡಿಮೆ ಆಯಿತು ಮತ್ತು ನಮ್ಮ ಚೌತಿ ಹಬ್ಬ ಕೂಡ ಬರ್ತಾ ಇದೆ ಅಂತ. ಈ ಎಲ್ಲ ಪ್ರಯತ್ನದಿಂದ ಈ ತೊಟ್ಟಂ ತರಕಾರಿ ಮಾರುಕಟ್ಟೆ ತಯಾರಾಗಿದೆ. ತೊಟ್ಟಂ ಕಥೋಲಿಕ್ ಸಭೆಜಿ ರನ್ ಬೈ ಮೊಂತಿ ಫೆಸ್ತ ತಯಾರ ಅಂತ ನಾವು ಟೈಟಲ್ ಕೊಟ್ಟಿದ್ದೇವೆ. ಮತ್ತು ಎಷ್ಟೋ ಮಂದಿ ನೀವು ಕೆಲಸ ಮಾಡಿದಿರಿ. May God bless your work. ನಿಮ್ಮ ಶ್ರಮದ ಮೇಲೆ ದೇವರ ಆಶೀರ್ವಾದ ಇರಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ನೀವೆಲ್ಲರೂ ಬಂದು ತಗೊಳ್ಳಿ. ಇದು ಇಂದು ಮತ್ತು ನಾಳೆ ಕೂಡ ಇದೆ. ಇದು ಸ್ಯಾಂಪಲ್ ಮಾತ್ರ, ಇದು ಟ್ರೇಲರ್ ಮಾತ್ರ ನಿಮಗೆ ಕಾಣುವುದಿದು. ಈಗ ನಮ್ಮ ರಾಬಿನ್ ಅವರು ಅವರ ವೆಹಿಕಲ್ ತಗೊಂಡು ರೆಡಿಯಾಗಿದ್ದಾರೆ. ಜನ ಜಾಸ್ತಿ ಆದ್ರೆ ಇನ್ನೊಂದು ಲೋಡ್ ತರುವುದು, ಇನ್ನೂ ಜಾಸ್ತಿ ಆದ್ರೆ ಇನ್ನೊಂದು ಲೋಡು ಅಲ್ವಾ? ರಾಬಿ ಎಲ್ಲ ರೆಡಿ ಆಗಿದ್ದಾರೆ. ಲಾಭ ಇಲ್ಲ, ಆದ್ರೆ ಸೇವೆ ಮಾತ್ರ.